Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ರೈತ ಬಾಂಧವರೇ, ರಾಯಬಾಗ್ ತಾಲೂಕು ನಿಪ್ನಾಳ್ ಗ್ರಾಮಕ್ಕೆ ಬಂದನ್ರಿ. ಏನೋ ನಾ ಹಾದ್ ಹೊಂಟೀನಿ, ಇಷ್ಟು ಚಂದ ಗೊಂಜಾಳ ಬೆಳೆಸ್ಯಾರ್ರಿ ಅವರ. ಎಲ್ ಜಿ ಡೆಕ್ಲಬ ನೈನ್ ಒನ್ ನೈನ್ ಏಟ ಮತ್ತು ಎಲ್ ಜಿ ಎರಡೂ ಗೊಂಜಾಳ ಫಸ್ಟ್ ಕ್ಲಾಸ್ ಅದಾವು. ಇದ್ರಾಗ ಅವ್ರು ಏನೇನು ಗೊಬ್ಬರ ಹಾಕ್ಯಾರು ಇಲ್ಲಿ ತಕ Wali village life Kannada ವ್ಲಾಗ್ದಾಗ ನಾ ಏನು ಗೊಬ್ಬರ ಹಾಕ್ತನು, ಏನೇನು ಮಾಡ್ತಾನಂತ ನೋಡ್ಕೊತ ಬಂದೇರಿ. ಇವತ್ತು ಅವ್ರ ಬಾಯಿಂದ ಕೇಳೋಣ್ರಿ, ಅವ್ರು ಏನೇನು ಮಾಡ್ಯಾರ ಅಂತ ಡೈರೆಕ್ಟ್ ಅವ್ರು ಮಾತಾಡಿಸ್ತನ್ರಿ ನಾನು. ಮತ್ತು ಹೆಂಗೆ ಬೆಳೆಸ್ಯಾರು ಏನಂತ ನನಗಂತೂ ಮನಸ್ಸಿಗೆ ಬಂದತ್ರಿ. ಆದ್ರೆ ಅವ್ರು ಹೆಂಗೆ ಹೆಂಗೆ ಬೆಳೆಸ್ಯಾರು, ಏನ ಏನು ಗೊಬ್ಬರ ಕೊಟ್ಟರು, ಎಷ್ಟು ದೂಸದ ಐತೆ ಅನ್ನೋದ ಅವ್ರ ಕಡೆ ಕೇಳೋಣ್ರಿ. ಮತ್ತು ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಕರೆಕ್ಟ್ ವಿಡಿಯೋ ನೋಡ್ಕೊರಿ, ಏನಾರ ಸ್ವಲ್ಪ ಐಡಿಯಾ ಬರ್ತದೆ. ನಮಸ್ಕಾರ ರೀ ಸರ.
ನಮಸ್ಕಾರ ರೀ.
ಸರ್, ತಮ್ಮ ಪರಿಚಯ, ನಿಮ್ಮದು ಯಾವ ತಾಲೂಕ, ನಿಮ್ಮದು ಊರು ಯಾವ, ನಿಮ್ಮ ಹೆಸರು ಏನ, ಸ್ವಲ್ಪ ನಮ್ಮ ರೈತ ಬಾಂಧವರಿಗೆ ನಿಮ್ಮ ಪರಿಚಯ ಕೊಡ್ರಿ ಸರ್.
ಅಶೋಕ್ ಯಲ್ಲಪ್ಪ ಹೊಸಮನೆ ರೀ, ರಾಯಬಾಗ್ ತಾಲೂಕು ರೀ, ನಿಪ್ನಾ ಗ್ರಾಮ ರೀ.
ನಿಪ್ನಾಳ್ ಗ್ರಾಮ.
ಹ್ಞೂ
ಸರ್, ನೀವು ಎಷ್ಟು ಎಕರೆ ಗೊಂಜಾಳ ಮಾಡ್ಯಾರಿ ಈಗ?
ಈ ಗೊಂಜಾಳ ನಮ್ಮದು ಐದು ಎಕರೆ ಇದೆ ರೀ.
ಐದು ಎಕರೆ ಗೊಂಜಾಳ ಐತಿ.
ಹಾಂ,
ಐದು ಎಕರೆ ಒಂದು ಎಕರೆಗೆ ಎಷ್ಟು ಬೀಜ ಕೂತಾವ್ರಿ, ಎಷ್ಟು ಪಾಕಿಟ?
ಎರಡು ಪ್ಯಾಕೆಟ್ ರೀ.
ಎರಡು ಪಾಕಿಟ್ ಅಂದ್ರೆ ನಾಲ್ಕು ನಾಲ್ಕು ಕಿಲೋದು ಎಂಟು ಎಂಟು ಕಿಲೋ, ಹೆಚ್ಚ ಕಮ್ಮಿ ಎಂಟು ಕಿಲೋ ಕುಂತಾವ್ರಿ.
ಎಂಟು ಎಂಟು ಕಿಲೋ ರೀ. ಹಾಂ, ಎಂಟು ಕಿಲೋ.
ಹಾಂ ಹಾಂ. ಈಗ ಡೈರೆಕ್ಟ ನೀವು ಅವ್ರಿಗೆ ಹೇಳಿ ಏನೇನು ಮಾಡ್ಯಾರಿ ಅಂತ, ಇಲ್ಲ ನಾನೇ ಕೇಳ್ತೀನಿ, ನೀವು ಹೇಳ್ರಿ.
ನೀವು ಕೇರಳ
ನಾ ಕೇಳ್ರಿ, ನೀವು ಇದಕ್ಕೆ ಖಾಲಿ ಹೊಲಕ್ಕೆ ಗೊಂಜಾಳ ಹಾಕಿದ್ರು ಏನು ಯಾವ ಬೆಳೆ ತೆಗೆದು ಗೊಂಜಾಳ ಹಾಕಿರು?
ಕಬ್ಬಿನ ಕೊಡಗಿ ತೆಗೆದಾಕಿದ್ರಿ ರೀ.
ಅಂದ್ರೆ ಕಬ್ಬಿನ ಕ್ವಾಡಿಗೆ ಗೊಂಜಾಳ ಹಾಕಿರಿ.
ಹಾಂ,
ಗೊಂಜಾಳ ಹಾಕುವ ಹೊತ್ನ್ಯಾಗ ತಳಗೊಬ್ಬರ ಯಾವ್ದು ಹಾಕಿರಿ?
ಹತ್ತು ಇಪ್ಪತ್ತಾರು ರೀ. ಇದು ಅದು ಹತ್ತು ಇಪ್ಪತ್ತಾರು ಒಂದು ಹಾಕಿದ್ರಿ. ಮತ್ತು ಉನ್ನತಿ ಬ್ಲ್ಯಾಕ್ ಜುಮ್ ರೀ.
ಹತ್ತು ಇಪ್ಪತ್ತಾರ ಉನ್ನತಿ ಬ್ಲ್ಯಾಕ್ ಜುಮ್ಮ.
ಬ್ಲ್ಯಾಕ್ ಜುಮ್, ಹಾಂ ರೀ.
ಅಂದ್ರೆ ಹತ್ತು ಇಪ್ಪತ್ತಾರು ಒಂದು ಚೀಲ, ಬ್ಲ್ಯಾಕ್ ಜುಮ್ ಒಂದು ಚೀಲ,
ಹಾಂ, ಬ್ಲ್ಯಾಕ್ ಜುಮ್ ರೀ, ಉನ್ನತಿ ರೀ.
ಉನ್ನತಿ
ಉನ್ನತಿ, ಹಾಂ
ಉನ್ನತಿ ಒಂದು ಚೀಲ. ಅಂದ್ರೆ ಇವ್ನು ಮೂರು ಹಾಕಿಸಿಂದ ನೀವು ನಾಟಿ ಮಾಡಿದಿರಿ.
ಹಾಂ.
ನಾಟಿ ಮಾಡಿದ ಬಳಿಕ ಎಷ್ಟು ದೂಸಿಗೆ ಇದಕ್ಕೆ ಯೂರಿಯಾ ಕೊಟ್ರಿ?
ಇದು ಇಪ್ಪತ್ತೈದು ದಿವ್ಸ ರೀ.
ಇಪ್ಪತ್ತೈದು ದಿವಸ ಎಷ್ಟು ಒಂದು ಚೀಲ ಕೊಟ್ರು ಒಂದು ಎಕರೆಗೆ? ಎರಡು ಚೀಲ ಕೊಟ್ರು?
ಮೂರು ಚೀಲ ಕೊಟ್ಟೈತಿ.
ಒಂದು ಎಕರೆಗೆ ಇಪ್ಪತ್ತೈದು ದಿವಸ ಮೂರು ಚೀಲ ಕೊಟ್ರಿ.
ಹಾಂ,
ಅದ್ರ ಜೋಡಿ ಏನು ಮತ್ತೆ ಕೊಟ್ಟಿಲ್ಲ ಇಲ್ರಿ.
ಇಲ್ಲ.
ಇಪ್ಪತ್ತ್ ಮೂರು ದಿವಸ ಮೇಲೆ ನೀವು ಕಸದ ಔಷಧ ಹೊಡ್ಕೊಂಡ್ರು ಏನು ಇಲ್ಲೋ?
ಕಸ ಕಸ ಹೊಡಿತಾರೆ.
ಕಸದ ಔಷಧ ಹೊಡೆದಿರಿ, ಯಾವ್ದು ಗೊತ್ತಂದ್ರೆ ಕಸದ ಔಷಧಿ ಯಾವ್ದು ಹೊಡೆದಿರಿ?
ಹಾಂ,
ಹಾಂ, ಇರ್ಲಿ. ಕಸದ ಔಷಧಿ ಮಾಡ್ಯಾರಿ, ಈಗ ಕ್ಲಿಯರ್ ಐತಿ. ಕ್ಲಿಯರ್ ಐತಿ ಅಂದ್ರೆ ಇಪ್ಪತ್ತೈದು ದಿವಸ ಮೇಲೆ ಇನ್ನು ಇನ್ನು ಯಾವ ಗೊಬ್ಬರ ಕೊಡೋರದ್ರಿ ನೀವು?
ಇದು ಯೂರಿಯಾ ರೀ ಮತ್ತು ಕೊಡ್ತೈತಿ.
ಹಾಂ,
ಕಾಂಪ್ಲೆಕ್ಸ್ ಒಂದು ಚೀಲ ಹಾಕಿ ಕೊಡ್ತೈತಿ ರೀ.
ಯೂರಿಯಾ ಒಂದು ಚೀಲ ಕಾಂಪ್ಲೆಕ್ಸ್ ಹಾಕಿ ಕೊಡೋರದೇ ರೀ. ಗೊಂಜಾಳ ಎಷ್ಟು ದಿವಸದಿಂದ ಐತ್ರಿ?
ಒಂದು ದೀಡ್ ತಿಂಗಳು ಐತೆ ರೀ.
ಗೊಂಜಾಳ ದೀಡ್ ತಿಂಗಳದೈತೆ.
ಹ್ಞೂ
ಇನ್ನು ಲಗಭಗ್ ದೀಡ್ ತಿಂಗಳಂದ್ರೆ ನಲ್ವತ್ತೈದು ದಿವಸ,
ಎರಡು ತಿಂಗ್ಳು ಎರಡು ತಿಂಗ್ಳು ಸನಿಯಕ್ಕೆ ಬಂದೈತೆ ಬಿಡ್ರಿ.
ಹಾಂ ನಾ
ಎರಡು ತಿಂಗಳು ಸರಿಯಾಗಿ ಬಂದ್ರೆ ನಲ್ವತ್ತೈದು ದಿವಸ ಐತಿ.
ಹ್ಞೂ
ಏನು ಹೊಡಿ ಹಾಕುವ ಸಮಯ ಗೊಂಬೆ ಹಿರಿದೈತಿ.
ಹ್ಞೂ
ಅದ್ರ ಮೇಲೆ ನೀವು ಗೊಬ್ಬರ ಮಾಡೋರು, ಇಟ್ರ ಮೇಲೆ ಗೊಬ್ಬರ ಮುಗಿಸಿರು.
ಏ ಮತ್ತೊಂದು ಕೊಡೋದಿಲ್ಲ.
ಇನ್ನೊಮ್ಮೆ ಯಾವಾಗ ಬಗಲ್ ಹಾಕೋತ್ನ್ಯಾಗ
ಹಾಂ, ಬಗಲ್ ಹಾಕೋತೀನಿ.
ಹಾಂ, ಬಗಲ ಕೊಟ್ನಾಗ
ಬಗಲ್ ಹಾಕೋತ್ನ್ಯಾಗ ಏನು ಕೊಡೋರು ನೀವು ಗೊಬ್ಬರ?
ಆಗ ಅಮೋನಿಯಂ ಸಲ್ಫೇಟ್ ರೀ.
ಅಮೋನಿಯಂ ಸಲ್ಫೇಟ್ ಕೊಡೋರು.
ಹಾಂ,
ಅಮೋನಿಯಂ ಸಲ್ಫೇಟ್ ಕೊಟ್ಟು ಮುಗಿಸಿರಂದ್ರೆ ಎಲ್ಲ ಕ್ಲಿಯರ್ ಆಗಿ ಬರ್ತೈತಿ.
ನಾಲ್ಕು ಕಿಲೋ ರೀ.
ನಿಮ್ಮ ಅಂದಾಜು ಎಷ್ಟು ಬರ್ಬೋದು ಇದ ಗೊಂಜಾಳ?
ಮೂವತ್ತೈದರಿಂದ ನಲ್ವತ್ತು ರೀ.
ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಲ್ ಗೊಂಜಾಳ ಬರೋದು. ರೈತ ಬಂದವರು ನೀವು ಡೈರೆಕ್ಟಾಗಿ ನೋಡ್ರಿ, ಆ ಕಡೆ ತೋರಿಸ್ರಿ ಸರ. ಹಿಂಗೆ ಗೊಂಜಾಳ ಹಗೂರ ಸುತ್ತ ಹಾಸ್ರಿ, ಸಾವಕಾಶ ಸಾವಕಾಶ ಸಾವಕಾಶ. ಅಲ್ಲೇ ನಿಲ್ರಿ ನೀವು, ಕ್ಯಾಮ್ರಾ ಅಟ್ಟ ಸುತ್ತ.
ರೈತ ಬಾಂಧವ್ರಿ, ದೀಡ್ ತಿಂಗಳು ಗೊಂಜಾಳ ಐತಂದ್ರ ಅದೇನ ಕಮ್ಮಿ ಬೆಳತತೆ ಏನಿಲ್ಲ, ಫಸ್ಟ್ ಕ್ಲಾಸ್ ಬೆಳವಣಿಗೆ ಐತ್ರಿ. ಇಲ್ಲಿ ಬರೀ ತೋರಿಸ್ತನು ಹಂಗ ಇವ್ರು ನಮ್ಮ ಕ್ಯಾಮ್ರಾ ಮೇಲೆ ಯಾರ ನಮ್ಮ ಹೊಲ ರೈತರು ಇರ್ತಾರ ಅವರ ನಮ್ಮ ಕ್ಯಾಮ್ರಾಮ್ಯಾನ. ಇಲ್ಲಿ ಡೈರೆಕ್ಟ್ ಆಗಿ ತೋರಿಸ್ತಾರ ನೋಡ್ರಿ. ದೀಡ್ ತಿಂಗಳು ಗೊಂಜಾಳ, ದೀಡ್ ತಿಂಗಳು ಗೊಂಜಾಳ ಕರೆಕ್ಟ್ ಆಗಿ ದಪ್ಪ ಐತಿ ಮತ್ತ ಕ್ಲಿಯರ್ ಆಗಿ ಬೆಳೆದೈತಿ, ಯಾವ್ದು ರೋಗ ಇಲ್ಲ. ಸರ್, ನೀವು ಇದಕ್ಕ ಕೀಡಿ ಔಷಧಿ ಯಾವ್ದು ಮಾಡ್ಯಾರಿ?
ಶಾವ್ಗೆ ರೀ.
ಶಾವಿಗೆ ಎಳಿ ಮಾಡ್ಯಾರಿ. ಏ ಸಲ ಮಾಡ್ರಿ?
ಹ್ಞೂ ಶಾವ್ ಒಮ್ಮೆ ಶಾವ್ಗೆ ರೀ, ಬೇ ಬೇನಿನ ಹಾಕಿ ಬಿಡೋದು ರೀ.
ಒಮ್ಮೆ ಶಾವಿಗೆ ಎಳಿ ಬೇವಿನ ಎಣ್ಣೆ ಹಾಕಿ ಯಾವಾಗ ಮಾಡ್ರಿ ಅದು?
ಹ್ಞೂ B M D M forty five ಮೂರು, ಹಾಂ
ಇಪ್ಪತ್ತು ದಿವಸ ಒಳಗೆ.
ಹ್ಞೂ
ಮೂರು ಮೂರು ಸಲ ಹಾಕ್ಬೇಕು ರೀ.
ಯಾವ್ದ?
ರೀ ಶಾವ್ಗೆ ರೀ, ಬೇನಿನ ರೀ.
ಹಾ ಹಾ ಡಿ ಎಮ್ಮ ಶಾವಿಗೆ ಬೇವಿನ ನೀವು ಮೂರು ಹಾಕಿ ಹೊಡೆದಿರಿ.
ಹಾಂ ರೀ.
ಈಗ ಯಾವ್ದು ಮಾಡತ್ತೀರಿ ಇಷ್ಟು ದಿವಸ ಮತ್ತೆ?
ಈ ಕೊರಾಜನ್ ರೀ, ಬೇನಿನ ರೀ, ಒಂದು ಟಾನಿಕ್ ರೀ.
ಹಾ, ಕೊರಾಜಿನ ಬೇವಿನ ಎಣ್ಣೆ ಒಂದು ಟಾನಿಕ.
ಹಾಂ
ಇದು ಆತಂದ್ರ ಮುಗಿತ್ರ ರೈತ ಬಾಂಧವ್ರು. ಈಗಂತೂ ಕೀಡಿ ಅಂತೂ ಇಲ್ಲ, ಅಚಾನಕ್ ಎಲ್ಲೇರೆ ಕೀಡಿ ತಿನ್ನಾಗ್ತಾವಂತ ಹೇಳಿ ಈಗ ಕೊರೇಜಿನ ಮತ್ತು ಬೇವಿನ ಎಣ್ಣೆ ಒಂದು ಟಾನಿಕ್ ಹಾಕಿ ಮಾಡತ್ತಾರೆ. ಇನ್ನ ನಲವತ್ತೈದು ದಿವಸ ಆಗೈತಿ.
ಆರು ದಂಟು ನೋಡ್ರಿ, ಆಚೆ ಕಡೆ ಪಟ್ಟಿ ಮನಗಂಡ ಐತಿ.
ಹಾ, ಅಲ್ಲಿ ಹೋಗುಣ್ರಿ. ಇದ ನೈನ್ ಒನ್ ನೈನ್ ಏಟ್ ನಿಮ್ಗೆ ತೋರಿಸ್ನಿ. ಈಗ ಫಸ್ಟ್ ಕ್ಲಾಸ್ ಎಲ್ಲಿ ಐತಿ, ಫಸ್ಟ್ ಕ್ಲಾಸ್ ಓಪನ್ ಆಗೈತಿ. ಮತ್ತಿನ್ನ ಅಲ್ಲಿ ಎಲ್ ಜಿ ಯಾವ್ದು ಹಾಕ್ಯಾರು, ಎಲ್ ಜಿ ಹಾಕ್ಯಾರೋ ಅದನ್ನು ತೋರಿಸ್ತೇನ್ರಿ ನಿಮ್ಗೆ. ಬರ್ರಿ ಹೋಗೋಣ ಡೈರೆಕ್ಟ್ ಬರ್ರಿ ಸರ್. ಇಲ್ಲಿ ಮ್ಯಾಲಿಂದ ತೋರ್ಸ. ರೈತ ಬಾಂಧವ್ರೆ, ಡೈರೆಕ್ಟ್ ಆಗಿ ತೋರ್ಸಾತನು. ಏನಾರ ತಪ್ಪು ತಡೆಗಳಾದ್ರೆ ಕ್ಷಮಿಸಿಕೊಳ್ಳಿ. ಏನಾರ ಐಡಿಯಾ ಬಂದ್ರೆ ಕ್ಲಿಯರ್ ಐಡಿಯಾ ತೋಡ್ರಿ, ನೀವು ಗೊಂಜಾಳ ಮಾಡ್ಕೊಡ್ರಿ. ಅದಕ್ಕೆ ಸ್ವಲ್ಪ ಹೈಟ್ ಆಗೈತಿ, ಎಲ್ ಜಿ ಗೊಂಜಾಳ ಐತಿ, ಇದು ಚಲೋದಂಗ್ ಬೆಳೆದೈತಿ. ಅದರ ಕಸ ಐತಿ ಒಳಗ, ಕಸ ಸುದ್ದಿ ಹಾ
ತೆಗೆದ್ರಿ ಕಡೆ ತೆಗೆದ್ರಿ.
ಯಾಕಂದ್ರೆ ತೆಗೆದೈತ್ರಿ ಇದು ಒಂದ ಮುಂಬೈ.
ಎಲ್ಲಾ ಕಸ ತೆಗದಾರೆ, ಒಂದ ಮುಂದ್ ಉಳ್ದೈತಿ. ಯಾಕೆ ನಿಮ್ಗೆ ತೋರ್ಸಾಕತ್ತನಂದ್ರ ಈ ರೈತ ಬಾಂಧವ್ರ ತಗ ಬಂದ ನಮ್ಮ ರೈತ ಬಾಂಧವ್ರಿಗೆ ಏನಾರ ಸ್ವಲ್ಪ ಐಡಿಯಾ ಬರಲಿ ಮಾಡ್ಕೊಳತ ಮಾಡತ್ತನು. ಯಾವಾಗಲೂ ಹೋಗುದ್ ನನಗೆ ಇಂಟ್ರೆಸ್ಟ್ ಬಂತು, ಚಲೋ ಬೆಳೆದ್ರಂದ್ರ ನಾ ರೈತ ಬಾಂಧವ್ ತಿಳ್ಸಾಕ ಇಷ್ಟಪಡ್ತೇನ್ರಿ. ರೈತ ಬಾಂಧವ್ರೆ, ಈಗ ನೀವು ಡೈರೆಕ್ಟ್ ಆಗಿ ನೋಡ್ರಿ ನಮ್ಮ ರೈತರು. ಸರ್, ನಿಮ್ಮ ಹೆಸರು ಏನಂದ್ರಿ?
ಅಶೋಕ್ ಎಲ್ಲ ಹೊಸ ಮನೆ.
ಅಶೋಕ್ ಯಲ್ಲಪ್ಪ ಹೊಸಮಣಿ ಅವರ ಡೈರೆಕ್ಟ್ ಆಗಿ ನಿಮಗೆ ಹೇಳಿಕೊಟ್ಟಾರು. ನಾ ಇದನ್ನ ಇದನ್ನ ಮಾಡೇನಿ, ಇಷ್ಟು ಚಲೋ ಬಂದೈತಿ ಅಂತ ಹೇಳ್ಯಾರಿ. ನೀವು ಮಾಡ್ಕೊಳ್ರಿ ನೋಡ್ರಿ. ನಮ್ಮ ಹವಾಮಾನ ಪರಿಸರ ಹೆಂಗೈತಿ ಹಂಗ ಚೇಂಜ್ ಆಗ್ತಿರ್ತೈತ್ರಿ. ಯಾಕಂದ್ರೆ ಒಂದ್ ಕಡೆ ಒಂದ್ ತರ ಬೆಳಿತೈತಿ, ಒಂದ್ ಕಡೆ ಒಂದ್ ತರ ಬೆಳಿತೈತಿ, ಒಂದ್ ಕಡೆ ಇಳುವರಿ ಹೆಚ್ಚಿರ್ತೈತಿ, ಒಂದ್ ಕಡೆ ಇಳುವರಿ ಕಮ್ಮಿ ಇರ್ತೈತಿ. ಆದ್ರ ಮಾಡೋ ಪ್ರೊಸೀಜರ್ ಎಲ್ಲ ಒಂದೇ ಇರ್ತೈತ್ರಿ. ನಾವು ಮಾಡ್ಕುವಂತ ಗೊಬ್ಬರದು ಏನೈತ್ಲ ಸ್ವಲ್ಪ ಚೇಂಜಸ್ ಇರಬಹುದು. Wali village life Kannada ವ್ಲಾಗದಾಗ ಒಂಥರ ಗೊಬ್ಬರ ಹೇಳಿರ್ಬೋದು, ಆದ್ರೆ ಇವ್ರು ಡೈರೆಕ್ಟ್ ಆಗಿ ಇವ್ರ ಪರಿಸರ ತಕ್ಕಂಗ, ಇವ್ರ ಹೊಲ ತಕ್ಕಂಗ, ಇವ್ರ ಮಣ್ಣಿನ ತಾಕತ್ ಹೆಂಗೈತಿ ಅನ್ನುವಂಗ ಇವ್ರ ಗೊಬ್ಬರ ಮಾಡ್ಕೊಂಡಾರಿ. ಮತ್ ನೀವು ಚೇಂಜಸ್ ಮಾಡ್ಕೊಂಡ್ ಗೊಬ್ಬರ ಮಾಡ್ಕೊಂಡ್ರ ನೀವು ಮತ್ ನಲ್ವತ್ತು ಕ್ವಿಂಟಲ್ ತಗ ಹೋಗ್ಬೋದ್ರಿ. ಯಾರು ಐವತ್ತು ಕ್ವಿಂಟಲ್ ತೆಗೆದ ರೈತ ಬಾಂಧವ್ರು ಅದಾರ ನಾನು Wali village life Kannada ವ್ಲಾಗದಾಗ. ಮೂವತ್ತೈದು ಇಪ್ಪತ್ತು ಹದಿನೆಂಟು ಕಿಲೋ ತೆಗಿಯೋರೆಲ್ಲ ಇಪ್ಪತ್ತೈದು ಮೂವತ್ತೈದು ಕ್ವಿಂಟಲ್ ಗೊಂಜಾಳ ತೆಗೆದ ನಮ್ಮ ರೈತ ಬಾಂಧವ್ರು ಅದಾರ್ರಿ. ಅದಕ್ಕೆ ನಮ್ಮ ರೈತ ಬಾಂಧವರಿಗೆ ಈ ವಿಡಿಯೋ ಯಾಕೆ ಹಾಕಬಾರ್ದು ಮಾಡಿ ಅಂತ ಹೇಳಿ ನಮ್ಮ ಹೊಸಮನಿ ಸರ್ ತಗ ಬಂದು ನಾನು ವಿಡಿಯೋ ಮಾಡ್ತೇನೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೀವು ಮುಂದಿನ ಬೆಳೆ ಚೆನ್ನಾಗಿ ಬೆಳ್ಕೋರಿ. ನೋಡ್ರಿ, ನೈನ್ ಒನ್ ನೈನ್ ಏಟು ನಾನು ಹಾಕೀನಿ, ಫಸ್ಟ್ ಕ್ಲಾಸ್ ಬೆಳೆ ಐತಿ. ನಂದು ಮೂವತ್ತೆಂಟು ಕ್ವಿಂಟಲ್ ಬಂದಿತ್ತು ರೀ.
ಈಗ ಅವರು ಹಾಕ್ಯಾರು, ಅವ್ರದ್ದು ನಲ್ವತ್ತು ಕ್ವಿಂಟಲ್ ಬರ್ಬೋದು ಅಂತ ನನ್ನ ಆಸೆ ಐತ್ರಿ. ಯಾಕಂದ್ರೆ ಅಷ್ಟು ಚಂದ ಬೆಳೆದೈತಿ. ಮತ್ತು ಅದ್ರ ಜೋಡಿ ಎಲ್ ಜಿನೂ ಹಾಕ್ಯಾರು. ಎಲ್ ಜಿ ನಾನಂತೂ ಹಾಕಿಲ್ಲ, ಈಗ ಎಲ್ ಜಿ ಹಾಕ್ಯಾರು. ಎಲ್ ಜಿನೂ ಅವ್ರಿಗೆ ಇಳುವರಿ ಬಗ್ಗೆ ಗೊತ್ತೈತಿ, ಅದು ನಲ್ವತ್ತು ಕ್ವಿಂಟಲ್ ಆಗ್ಬೋದು ಅಂತ ಆಸೆ ಇಟ್ಟಾರ್ರಿ. ಮತ್ತು ಹೊಸಮನಿ ಸರ್ ತಾಗ ಬಂದು ಭೇಟಿ ಅದ. ಧನ್ಯವಾದ ರೀ ಸರ.
ಹಾಂ ಹಾಂ
ನಮ್ಮ ರೈತ ಬಂದವ್ರಿಗೆ ಮಾಡ್ಕೋರಂತ ಹೇಳ್ರಿ, ಒಂದು ಮಾತು ಹೇಳ್ರಿ ಅವ್ರಿಗೆ, ಮಾತಾಡ್ರಲ್ಲ.
ಏ ಆಯ್ತು, ನೀವು ಹೇಳಿದ ಆಯ್ತ್ರಲ್ಲ.
ಆಯ್ತು ಹೊಸಮನಿ ಸರ್, ನಮಸ್ಕಾರ.
ಆಯ್ತು, ಆಯ್ತು.
ಹೋಗಿ ಬರೋಣ್ರಿ, ಮತ್ತೆ ನಮ್ಮ ಭೇಟಿ ಆಗೋಣ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.
ಆಯ್ತು ಆಯ್ತು.